ಇಲ್ಲಿಯವರಿಗೆ ಸೇವೆ ಮಾಡೋಕ್ಕೆ ಹಾಗಾಗಿ ನಮ್ಗೆ ಯಾವುದೇ ರಾಜಕೀಯದ ಅಫ್ಲಿಯೇಷನ್ಸ್ ಇಲ್ಲ ನಾವು ಜನರ ಜೊತೆ ಕೆಲಸ ಮಾಡ್ತೀವಿ ಜನರ ಜೊತೆ ಇರ್ತೀವಿ ಅದಕ್ಕೆ ಯಾರ ಅನುಮತಿಯೂ ಬೇಡ ನಮಗೆ ಬೇಕಾದ್ರೆ ಭಗವಂತನ ಆಶೀರ್ವಾದ ಗುರುಗಳ ಆಶೀರ್ವಾದ ಅದನ್ನು ಸದಾ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ ಕೆಲಸವನ್ನ ಮಾಡಿ ಕೆಲಸವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಇಲ್ಲಿ ಬಂದಿರುವಂಥ ಎಲ್ಲ ಅತಿಥಿಗಳನ್ನ ಗಣ್ಯರನ್ನ ಸ್ವಾಗತಿಸುವಂಥ ಕಾರ್ಯ ನನ್ನದಾಗಿದೆ ಬಂದಿಗೆಲ್ಲರೂ ಕೂಡ ಮತ್ತೊಮ್ಮೆ ಗಮಯ ಭ ಅಂಬತಂಗಮಯ ಸಂತೋಷಿಕೆ ಬಗ್ಗೆ ಬಹಳ ಭಾವನಾತ್ಮಕವಾಗಿ ಮಾತನಾಡಿದ್ರು ಬಹಳ ಸಂತೋಷ ಆಗಿದೆ ಅದೇ ನನಗೆ ಬಹಳ ಸಂತೋಷದ ಅಂತ ಹೇಳಿ ಭಾವನಾತ್ಮಕವಾಗಿ ಹೇಳ್ತಾ ಇದೆ ಬಡಬರಿಗೆ ಸಹಾಯ ಮಾಡುವಂತಹ ಹೀಗೆ ಅವರಿಂದ ಏನು ಸಾಧ್ಯವಾದ ಎಲ್ಲ ಕೆಲಸಗಳನ್ನು ಸಾಹಿತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಕ್ಕಂತಹದ್ದು ವಿಶೇಷವಾದಂತಹದ್ದು ಜನನೇ ಜನ್ಮಭೂಮೇಶ್ವರ ಸ್ವರ್ಗ ಕಲಿಯಿಸಿರುವ ಮಾತಿದೆ ಅಂದರೆ ತಾಯಿ ಮತ್ತು ಜನ್ಮ ಕೊಟ್ಟಂತಹ ಸ್ಥಳ ಸ್ವರ್ಗಕ್ಕಿಂತ ಮುಗಿಲಾದಿರಾಗ ತರುವ ಮಾತು ಹಾಗೆ ಅವರು ಅವರು ನುಡಿಗಂತಹ ಸ್ವಂತ ಸ್ಥಳವನ್ನು आशे <laughs> वठ ಇಲ್ಲಿಯವ್ರಿಗೆ ಸೇವೆ ಮಾಡೋಕ್ಕೆ ಹಾಗಾಗಿ ನಮ್ಗೆ ಯಾವುದೇ ರಾಜಕೀಯದ ಅಫ್ಲಿಯೇಷನ್ಸ್ ಇಲ್ಲ ನಾವು ಜನರ ಜೊತೆ ಕೆಲಸ ಮಾಡ್ತೀವಿ ಜನರ ಜೊತೆ ಇರ್ತೀವಿ ಅದಕ್ಕೆ ಯಾರ ಅನುಮತಿಯೂ ಬೇಡ ನಮಗೂ ಬೇಕಿರೋದು ಭಗವಂತನ ಆಶೀರ್ವಾದ ಗುರುಗಳ ಆಶೀರ್ವಾದ ಅದನ್ನ ಸದಾ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ ಕೆಲಸವನ್ನ ಮಾಡಿ ಕೆಲಸವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಇಲ್ಲಿ ಬಂದಿರುವಂತಹ ಎಲ್ಲಾ ಅತಿಥಿಗಳನ್ನ ಗಂಡರನ್ನ ಸ್ವಾಗತಿಸುವಂತ ಕಾರ್ಯ ನನಗಾಗಿದೆ ಎಲ್ಲರೂ ಕೂಡ ಮತ್ತೊಮ್ಮೆ ಮಾಯಾಮ ಅಂಬ ತಂಗ ಮಾಯ ಅವರುಗಳನ್ನ ಇಲ್ಲಿಗೆ ಕರ್ಕೊಂಡ್ಬಂದು ನವದೊಂಬತ್ತು ತಿಂಗಳಿಗೆ ನಮ್ಮೆಲ್ಲರಿಗೂ ಆಶೀರ್ವಾದವನ್ನ ದರ್ಶನ ಕಳಿಸ್ಲಿಕ್ಕೆ ನನಗೆ ಬಹಳ ಮನಸ್ಸು ಹುಡುಕಾಗ್ತಾ ಇದೆ ಅದೇ ನನಗೆ ಬಹಳ ಭಾಳ ಸಂಗತಿ ಅಂತ ಹೇಳಿ ಭಾವನಾತ್ಮಕವಾಗಿ ಹೇಳ್ತಾ ಇದ್ದೆ ದೊಡ್ಡ ಮಕ್ಕಳಿಗೆ ಸಹಾಯ ಮಾಡುವಂತಹ ಹೀಗಾಗಿ ಅವರಿಂದ ಏನು ಸಾಧ್ಯವಲ್ಲ ಎಲ್ಲ ಕಲಿಸ್ಕೊಳ್ಳೋದನ್ನು ಕೂಡ ನಿರಂತರವಾಗಿ ಮುಗಿಸ್ಕೊಂಡು ಹೋಗ್ತಾ ಇಲ್ಲ ಅವ್ರು ಬೆಂಗಳೂರಿನಲ್ಲಿ ವಾಸ ಇರ್ತಾರೆ ಸ್ವತಂತ್ರ ಮಹಿಳಾತಿರಾಗಿ ತರುವ ಮಾತು ಹಾಗೆ ಅವರು ಅವರು ನುಡಿದಂತಹ ಸ್ವಂತ ಸ್ಥಳವನ್ನು ಮರೆಯದೆ ಇಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ ಇದೊಂದು ಪುಣ್ಯಕ್ಷೇತ್ರ ಚಿಕ್ಕೋಡೆಶೇಖರ ಮಹಾಸ್ವಾಮಿಯವರು ಅನುಷ್ಠಾನವಾಗಿ ತಪಸ್ಸನ್ನು ಮಾಡಿ ನಾಡಿಗೆ ಆಶೀರ್ವದಿಸಿದಂತಹ ಒಂದು ಇಲ್ಲಿಯವರಿಗೆ ಪಕ್ಷ ಸೇವೆ ಮಾಡೋಕ್ಕೆ ಹಾಗಾಗಿ ನಮ್ಗೆ ಯಾವುದೇ ರಾಜಕೀಯದ ಅಫ್ಲಿಯೇಷನ್ಸ್ ಇಲ್ಲ ನಾವು ಜನರ ಜೊತೆ ಕೆಲಸ ಮಾಡ್ತೀವಿ ಜನರ ಜೊತೆ ಇರ್ತೀವಿ ಅದಕ್ಕೆ ಯಾರ ಅನುಮತಿಯೂ ಬೇಡ ನಮಗೆ ಬೇಕಾದ್ರೆ ಭಗವಂತನ ಆಶೀರ್ವಾದ ಗುರುಗಳ ಆಶೀರ್ವಾದ ಅದನ್ನು ಸದಾ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ ಕೆಲಸವನ್ನು ಮಾಡಿ ಕೆಲಸವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಇಲ್ಲಿ ಬಂದಿರುವಂಥ ಎಲ್ಲ ಅತಿಥಿಗಳನ್ನ ಗಣ್ಯರನ್ನ ಸ್ವಾಗತಿಸುವಂಥ ಕಾರ್ಯ ನನಗಾಗಿದೆ ಬಂದಿದೆ ಎಲ್ಲರೂ ಕೂಡ ಮತ್ತೊಮ್ಮೆ ತಮ ಸಾಮರ್ಗಮಯ ದೋ ಪ್ಯಾಮ ಅಂದ ತಂಗಮಯ ಸಂತೋಷಿಗಳ ಕೊಡುವಿಕೆ ಬಗ್ಗೆ ಬಹಳ ಭಾವನಾತ್ಮಕವಾಗಿ ಮಾತನಾಡಿದರು ಬಹಳ ಸಂತೋಷ ಆಗಿದೆ ಹೊರಪೂಜ್ಯ ಗುರುಗಳನ್ನ

அனுஷ்டானி தற்பசாரமாக நாடிகை ஆசீர்வாத வந்து